Praise the Lord brothers and sisters. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂತದ್ದು ನಮ್ಮ ದೇವರು ಏಕ ದೇವರು ಮತ್ತು ತ್ರಿಯೇಕ ಬೋಧನೆಯು ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದರಲ್ಲಿ ಹನ್ನೊಂದನೇ ಭಾಗದಲ್ಲಿದ್ದೇವೆ. ಕಳೆದ ಹತ್ತನೇ ಭಾಗದಲ್ಲಿ ನಾವು ತಿಳಿದುಕೊಂಡಂತದ್ದು ಯೇಸು ಕ್ರಿಸ್ತನು ದೀಕ್ಷಾಸ್ನಾನವನ್ನು ತೆಗೆದುಕೊಂಡಿರುವಂತಹ ಸಮಯದಲ್ಲಿ ಏಕದೇವರಾಗಿದ್ದಾರೆ ಹೊರತು ತ್ರಿಯೇಕ ದೇವರು ಎಂಬುದಾಗಿ ಹೇಳುವಂತಹ ಬೋಧನೆ ಸುಳ್ಳಾದ ಬೋಧನೆ ಎಂಬುದಾಗಿ ತಿಳಿದುಕೊಂಡೆವು. ಈ ಹನ್ನೊಂದನೇ ಭಾಗದಲ್ಲಿ ನಾವು ತಿಳಿದುಕೊಳ್ಳಲಿಕ್ಕಿರುವಂತದ್ದು ಯೆಹೋವ ದೇವರೇ ಯೇಸು ಕ್ರಿಸ್ತನು ಎಂಬುದಕ್ಕೆ ಹಲವಾರು ವಾಕ್ಯಗಳನ್ನು ಗಮನಿಸಿ ತಿಳಿದುಕೊಳ್ಳಲಿದ್ದೇವೆ. ಅದಕ್ಕಾಗಿ ಮೊದಲನೇ ವಾಕ್ಯ ಯೆಶಾಯ ನಾಲ್ಕನೇ ಅಧ್ಯಾಯ ಎರಡನೇ ವಚನ. ಆ ದಿನದಲ್ಲಿ ಯೆಹೋವನು ದಯಪಾಲಿಸುವ ಬೆಳೆಯಿಂದ ಇಸ್ರಾಯೇಲರಲ್ಲಿ ಉಳಿದವರಿಗೆ ಸೌಂದರ್ಯವು ಮಹಿಮೆಯು ಉಂಟಾಗುವುದು, ದೇಶದ ಫಲದಿಂದ ಉನ್ನತಿಯು ಭೂಷಣವು ಲಭಿಸುವವು. ಆಮೇನ್. ಪ್ರೀತಿಯ ಸಹೋದರ ಸಹೋದರಿಯರೇ, ಇಲ್ಲಿ ನಾವು ಗಮನಿಸುವಂತದ್ದು ಯೆಹೋವನು ದಯಪಾಲಿಸುವ ಬೆಳೆಯಿಂದ ಅಂದರೆ ಈ ವರ್ಷನ್ನಲ್ಲಿ ಅನುವಾದ ತಪ್ಪಾಗಿರೋದ್ರಿಂದ ಇದು ಬೇರೆ ವರ್ಷನ್ ಅಂದರೆ ತೆಲುಗಲ್ಲಿ ಅಥವಾ ತಮಿಳಲ್ಲಿ ನಾವು ನೋಡೋದಾದ್ರೆ ಚಿಗುರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಇದರ ಸಂಪೂರ್ಣ ಅರ್ಥ ಯೆಹೋವನು ಒಂದು ಚಿಗುರನ್ನು ಬೆಳೆಸುತ್ತಾನೆ ಎಂಬುದಾಗಿ ಅರ್ಥ. ಆ ಚಿಗುರು ಯೇಸು ಕ್ರಿಸ್ತನನ್ನು ಸೂಚಿಸುವಂತದ್ದಾಗಿರ್ತದೆ. ಸರಿ, ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಯೆಶಾಯ ಹನ್ನೊಂದನೇ ಅಧ್ಯಾಯ ಒಂದನೇ ವಚನ. ಈಶಾಯನ ಬುಡದಿಂದ ಒಂದು ಚಿಗುರು ಒಡೆಯುವುದು, ಅದರ ಬೇರಿನಿಂದ ಒರಟ ತಳಿರು ಫಲಿಸುವುದು. ಆಮೇನ್. ಈ ವಾಕ್ಯವು ನಮಗೆ ತಿಳಿಸುವಂತದ್ದು ಈಸಾಯನ ಬುಡದಿಂದ ಒಂದು ಚಿಗುರು ಒಡೆಯುವುದು ಅಂದರೆ ಈಸಾಯನ ವಂಶದಿಂದ ಯೇಸು ಕ್ರಿಸ್ತರು ಹುಟ್ಟಿ ಬರುತ್ತಾರೆ ಎಂಬುದಾಗಿ ಇದರ ಅರ್ಥ. ಈ ಈಶಾಯನ ವಂಶದಿಂದ ಹುಟ್ಟಿ ಬಂದಿರುವ ಯೇಸು ಕ್ರಿಸ್ತರೇ ಯೆಹೋವನು ಎಂಬುದಕ್ಕೆ ವಾಕ್ಯವನ್ನು ಗಮನಿಸೋಣ. ಯೆರೆಮೀಯ ಇಪ್ಪತ್ತ್ ಮೂರನೇ ಅಧ್ಯಾಯ ವಚನ ಐದರಿಂದ ಆರು. ಯೆಹೋವನು ಹೀಗನ್ನುತ್ತಾನೆ, ಇಗೋ, ನಾನು ಮುಂದಿನ ಕಾಲದಲ್ಲಿ ದಾವೀದನೆಂಬ ಮೂಲದಿಂದ ಸಧರ್ಮಿಯಾದ ಮೊಳಕೆಯನ್ನು ಚಿಗುರಿಸುವೆನು. ಅವನು ರಾಜನಾಗಿ ಆಳುತ್ತಾ ವಿವೇಕದಿಂದ ಕಾರ್ಯವನ್ನು ಸಾಧಿಸುತ್ತಾ ದೇಶದಲ್ಲಿ ನೀತಿ ನ್ಯಾಯಗಳನ್ನು ನಿರ್ಣಯಿಸುವನು. ಅವನ ಕಾಲದಲ್ಲಿ ಯೆಹೂದ್ಯರು ಸುರಕ್ಷಿತರಾಗಿರುವರು, ಇಸ್ರಾಯೇಲರು ನೆಮ್ಮದಿಯಾಗಿ ವಾಸಿಸುವರು. ಯೆಹೋವ ಚಿದ್ಕೇನು ಅಂದರೆ ಯೆಹೋವನೇ ನಮ್ಮ ಸಧರ್ಮ ಎಂಬ ಹೆಸರು ಅವನಿಗಿರುವುದು. ಆಮೇನ್. ಈ ವಾಕ್ಯದಲ್ಲಿ ನಾವು ಗಮನಿಸುವಂತದ್ದು ದಾವೀದನ ಮೂಲದಿಂದ ಸಧರ್ಮಿಯು ಮೊಳಕೆಯನ್ನು ಚಿಗುರಿಸುವುದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಸಧರ್ಮಿಯಾದ ಮೊಳಕೆಯನ್ನು ಚಿಗುರಿಸುವೆನು ಅಂದರೆ ದಾವೀದನ ಮೂಲದಿಂದ ಒಂದು ಚಿಗುರು ಉಂಟಾಗುತ್ತದೆ, ಅಂದರೆ ಯೇಸು ಕ್ರಿಸ್ತನು ಹುಟ್ಟಿ ಬರುತ್ತಾನೆ ಎಂಬುದಾಗಿ. ನಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಯೇಸು ಕ್ರಿಸ್ತರು ದಾವೀದನ ವಂಶದಿಂದಲೇ ಹುಟ್ಟಿ ಬಂದಿರುವಂತದ್ದು ಅಲ್ಲವೇ? ಸೊ ಅವನ ಹೆಸರು ಯೆಹೋವನೇ ನಮ್ಮ ಸಧರ್ಮ ಎಂಬ ಹೆಸರು ಆಗುವುದು. ಅಂದರೆ ಈ ವಾಕ್ಯವನ್ನು ಕಿಂಗ್ ಜೇಮ್ಸ್ ವರ್ಷನ್ ನಲ್ಲಿ ನಾವು ನೋಡೋದಾದ್ರೆ ಆತನು ಕರೆಯಲ್ಪಡುವ ಹೆಸರು ಯಾವುದೆಂದರೆ ನಮ್ಮ ನೀತಿಯ ಕರ್ತನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಯೇಸು ಕ್ರಿಸ್ತನಿಗೆ ನೀತಿಯ ಕರ್ತನು ಎಂಬುದಾಗಿ ಅರ್ಥ.
ಈಗ ಸ್ಪಷ್ಟವಾಗಿ ಗಮನಿಸಿ, ಯೆಹೋವನಿಗೆ ನೀತಿ ಕರ್ತನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದೇ ಹೆಸರನ್ನು ಯೇಸು ಕ್ರಿಸ್ತನಿಗೂ ಸಹ ನೀತಿಯ ಕರ್ತನು ಎಂಬುದಾಗಿ ಪದ ಬಳಕೆಯನ್ನು ಮಾಡಿದ್ದಾರೆ. ಹಾಗಾದರೆ ನೀತಿಯ ಕರ್ತನು ಇಬ್ಬರಿಬ್ಬರಿದ್ದಾರಾ? ಒಬ್ಬರೇ ಅಲ್ವಾ? ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳುವಂತದ್ದು ಯೆಹೋವ ದೇವರೇ ಯೇಸು ಕ್ರಿಸ್ತನು ಎಂಬುದಾಗಿ ನಾವು ತಿಳಿದಿರಬೇಕು ನನ್ನ ಸಹೋದರ ಸಹೋದರರೇ. ಸರಿ, ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಜಕಾರ್ಯ ಆರನೇ ಅಧ್ಯಾಯ ವಚನ ಹನ್ನೆರಡರಿಂದ ಹದಿಮೂರು. ಅವನಿಗೆ ಹೀಗೆ ಹೇಳು, ಸೇನಾಧೀಶ್ವರ ಯೆಹೋವನು ಇಂತೆನ್ನುತ್ತಾನೆ, ಇಗೋ, ಮೊಳಿಕೆ ಎಂಬ ಪುರುಷನು ಅವನು ಇದ್ದಲ್ಲಿಯೇ ವೃದ್ಧಿಯಾಗಿ ಯೆಹೋವನ ಆಲಯವನ್ನು ಕಟ್ಟಿಸುವನು. ಹೌದು, ಅವನೇ ಯೆಹೋವನ ಆಲಯವನ್ನು ಕಟ್ಟಿಸಿ ರಾಜ್ಯ ವೈಭವವನ್ನು ತಾಳಿ ತನ್ನ ಸಿಂಹಾಸನದಲ್ಲಿ ಆಸೀನನಾಗಿ ಆಳುವನು ಮತ್ತು ಯಾಜಕನು ತನ್ನ ಸಿಂಹಾಸನದಲ್ಲಿ ಕುಳ್ಳುವನು. ಅವರಿಬ್ಬರು ಸಮ್ಮತಿ ಸಮಾಧಾನಗಳಿಂದಿರುವರು. ಆಮೇನ್. ಈ ವಾಕ್ಯದಲ್ಲಿ ನಾವು ತಿಳಿದುಕೊಳ್ಳುವಂತದ್ದು ಯೆಹೋವನು ಹೇಳುವಂತ ಮಾತು ಮೊಳಕೆ ಎಂಬ ಪುರುಷನು ಅಂದ್ರೆ ಯೇಸು ಕ್ರಿಸ್ತನ ಬಗ್ಗೆ ಬರೆಯಲ್ಪಟ್ಟಿರುವಂತದ್ದು. ಅವನು ಇದ್ದಲ್ಲಿಯೇ ವೃದ್ಧಿಯಾಗಿ ಯೆಹೋವನ ಆಲಯವನ್ನು ಕಟ್ಟಿಸುವನು ಎಂಬುದಾಗಿ ಬರೆಯಲ್ಪಟ್ಟಿದೆ ಮತ್ತು ಅವನೇ ಯೆಹೋವನ ಆಲಯವನ್ನು ಕಟ್ಟಿಸಿ ಎಂಬುದಾಗಿ. ಈಗ ಯೇಸು ಕ್ರಿಸ್ತರು ಯಾವ ಆಲಯವನ್ನು ಕಟ್ಟಿಸಿದ್ದಾರೆ? ಈ ವಾಕ್ಯವನ್ನು ಕಿಂಗ್ ಜೇಮ್ಸ್ ವರ್ಷನ್ ನೋಡೋದಾದ್ರೆ ಆತನು ಕರ್ತನ ದೇವಾಲಯವನ್ನು ಕಟ್ಟುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ಯೇಸು ಕ್ರಿಸ್ತರು ಮೊದಲನೆಯ ಬರೋಣದಲ್ಲಿ ಯಾವ ಆಲಯವನ್ನು ಕಟ್ಟಿದರು? ಇದ್ದಂತ ದೇವಾಲಯವನ್ನು ಕೆಡವಿರಿ ಎಂಬುದಾಗಿ ಹೇಳಿದರು. ಹೇಗೆಂದರೆ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನದಲ್ಲಿ ನಾವು ಗಮನಿಸುವಾಗ, ದೇವಾಲಯದ ಕಟ್ಟಡಗಳನ್ನು ತೋರಿಸುವುದಕ್ಕೆ ಹತ್ತಿರಕ್ಕೆ ಬಂದರು. ಆಗ ಆತನು, ಇವುಗಳನ್ನೆಲ್ಲ ನೋಡುತ್ತೀರಲ್ಲವೇ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ, ಎಲ್ಲ ಕೆಡವಲ್ಪಡುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಆಮೇನ್. ಈ ವಾಕ್ಯದ ಪ್ರಕಾರ ಯೇಸು ಕ್ರಿಸ್ತರು ಪ್ರವಾದನೆಯ ನುಡಿದಂತ ಸಮಯದಲ್ಲಿ ಕ್ರಿಸ್ತ ಶಕ ಎಪ್ಪತ್ತರಲ್ಲಿ ಟೈಟಸ್ ರಾಜನ ಮುಖಾಂತರವಾಗಿ ಆ ದೇವಾಲಯ ಕೆಡವಲ್ಪಟ್ಟಿದೆ ಎಂಬುದಾಗಿ ನಾವೆಲ್ಲರೂ ಇತಿಹಾಸವನ್ನು ನೋಡಿ ತಿಳಿದುಕೊಂಡಿದ್ದೇವೆ. ಹಾಗಾದರೆ ಅವರು ಕಟ್ಟಿರುವಂತಹ ದೇವಾಲಯ ಯಾವುದು ಎಂಬುದಾಗಿ ಕೇಳೋದಾದ್ರೆ ಒಂದನೇ ಕೊರಿಂಥ ಮೂರನೇ ಅಧ್ಯಾಯ ಹದಿನಾರನೇ ವಚನದ ಪ್ರಕಾರ ನಾವು ನೀವೇ ದೇವಾಲಯ ಆಗಿದ್ದೇವೆ ಎಂಬುದಾಗಿ ತಿಳಿದಿರಬೇಕು. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಯೇಸು ಕ್ರಿಸ್ತರು ಚಿಗುರಾಗಿದ್ದಾರೆ, ಅಂದರೆ ದಾವೀದನ ವಂಶದಿಂದ ಅಥವಾ ಈಶಾಯನ ವಂಶದಿಂದ ಹುಟ್ಟುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದು ಯೇಸು ಕ್ರಿಸ್ತನನ್ನು ಸೂಚಿಸುವಂತದ್ದು. ಇದೇ ಯೇಸು ಕ್ರಿಸ್ತರು ಯೆಹೋವನಾಗಿದ್ದಾರೆ ಎಂಬುದಾಗಿ ಕೆಲವೊಂದು ವಾಕ್ಯವನ್ನು ಗಮನಿಸೋಣ. ಅದಕ್ಕಾಗಿ ವಾಕ್ಯ ಪ್ರಕಟಣೆ ಗ್ರಂಥ ಐದನೇ ಅಧ್ಯಾಯ ಐದನೇ ವಚನ, ಅಳಬೇಡ, ಅಗೋ ಯೂದಾ ಕುಲದಲ್ಲಿ ಜನಿಸಿದ ಸಿಂಹವು ದಾವೀದನ ಅಂಕುರದವನು ಆಗಿರುವ ಆತನು ಜಯ ಹೊಂದಿದನು, ಆತನು ಆ ಸುರುಳಿಯನ್ನು ಅದರ ಏಳು ಮುದ್ರೆಗಳನ್ನು ಬಿಚ್ಚುವನು ಎಂದು ಹೇಳಿದನು. ಆಮೇನ್. ಇಲ್ಲಿ ನಾವು ಗಮನಿಸುವಂತದ್ದು ದಾವೀದನ ಅಂಕುರದವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂಕುರ ಅಂದ್ರೆ ಒಂದು ಮರವನ್ನು ಸೂಚಿಸುವಂತದ್ದು ನನ್ನ ಸಹೋದರ ಸಹೋದರರೇ. ಇದನ್ನು ಇಂಗ್ಲಿಷ್ ಅಲ್ಲಿ ನೀವು ಓದೋದಾದ್ರೆ ಬೇರು ಎಂಬುದಾಗಿ ಗಮನಿಸಬಹುದು. ಇಂಗ್ಲಿಷ್ ಆಗಿರ್ಬೋದು, ತಮಿಳು ಆಗಿರ್ಬೋದು, ತೆಲುಗಲ್ಲಾಗಿರ್ಬೋದು, ಬೇರು ಎಂಬುದಾಗಿ ಪದ ಬಳಕೆ ಮಾಡಿದ್ದಾರೆ ಅಥವಾ ಬುಡ ಎಂಬುದಾಗಿ ಪದ ಬಳಕೆ ಮಾಡಿದ್ದಾರೆ. ಯೇಸು ಕ್ರಿಸ್ತರು ಬರೀ ಚಿಗುರು ಮಾತ್ರ ಅಲ್ಲ, ಮೊಳಿಗೆ ಮಾತ್ರ ಅಲ್ಲ, ಬುಡನು ಸಹ ಅವರೇ ಆಗಿದ್ದಾರೆ. ಅಂದ್ರೆ ಮರವು ಅವರೇ ಆಗಿದ್ದಾರೆ. ಅಂದರೆ ಇದರ ಅರ್ಥ ಮಗನು ಮಾತ್ರ ಅಲ್ಲ, ತಂದೆನೂ ಸಹ ಅವರೇ ಆಗಿದ್ದಾರೆ ಎಂಬುದಾಗಿ ಇದರ ಅರ್ಥ. ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಪ್ರಕಟಣೆ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾರನೇ ವಚನ. ಯೇಸು ಎಂಬ ನಾನು ನನ್ನ ಸಭೆಗಳ ಪ್ರಯೋಜನಾರ್ಥವಾಗಿ ಈ ಸಂಗತಿಗಳ ವಿಷಯದಲ್ಲಿ ನಿನಗೆ ಸಾಕ್ಷಿ ಹೇಳುವುದಕ್ಕೋಸ್ಕರ ನನ್ನ ದೂತನನ್ನು ಕಳುಹಿಸಿಕೊಟ್ಟೆನು. ನಾನು ದಾವೀದನ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು, ಅವನ ಸಂತತಿಯು ಉದಯ ಸೂಚಕವಾದ ಪ್ರಕಾಶವು ನಕ್ಷತ್ರವೂ ಆಗಿದ್ದೇನೆ. ಆಮೆನ್. ಇಲ್ಲಿ ನಾವು ಗಮನಿಸುವಂತದ್ದು ಯೇಸು ಎಂಬ ನಾನು ಎಂಬುದಾಗಿ ಪದ ಬಳಕೆ ಆಗಿದೆ. ಮತ್ತು ನಾನು ದಾವೀದನ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು. ಈ ವಾಕ್ಯವನ್ನು ನೀವು ಕಿಂಗ್ ಜೇಮ್ಸ್ ವರ್ಷನ್ ಓದಿ ನೋಡೋದಾದ್ರೆ ಯೇಸು ಎಂಬ ನಾನು ಎಂಬುದಾಗಿ ಬರೆಯಲ್ಪಟ್ಟು ನಾನು ದಾವೀದನ ಬೇರು ಮತ್ತು ಸಂತತಿಯು ಎಂಬುದಾಗಿ, ನಾನೇ ಬೇರು ನಾನೇ ಸಂತತಿ ಎಂಬುದಾಗಿ, ಅಂದ್ರೆ ನಾನೇ ಯೆಹೋವ ನಾನೇ ಯೇಸು ಕ್ರಿಸ್ತರು ಎಂಬುದಾಗಿ ಹೇಳುವವರಾಗಿದ್ದಾರೆ. ಈ ಎಲ್ಲಾ ವಾಕ್ಯಗಳು ನಮಗೆ ತಿಳಿಸುವಂತದ್ದು ಬೇರು ಅಂದ್ರೆ ಚಿಗುರು ಅಂದ್ರೆ ಯೇಸು ಕ್ರಿಸ್ತರು. ಸೊ ಯೇಸು ಯೆಹೋವ ಅಂದ್ರೆ ಇಬ್ಬರು ದೇವರಲ್ಲ, ಒಬ್ಬರೇ ದೇವರು ಎಂಬುದಾಗಿ ಈ ಎಲ್ಲಾ ವಾಕ್ಯಗಳು ನಮಗೆ ತಿಳಿಸುವಂತದ್ದಾಗಿದೆ. ಮತ್ತು ಯೆಶಾಯನ ಗ್ರಂಥ ಹನ್ನೊಂದನೇ ಅಧ್ಯಾಯ ಹತ್ತನೇ ವಚನವನ್ನು ಗಮನಿಸೋಣ. ಆ ದಿನದಲ್ಲಿ ಹುಡುಕುವ ಅನ್ಯ ಜನರಿಗೆ ಈಶಾಯನ ಬೇರು ಒಂದು ಗುರುತಾಗಿ ನಿಲ್ಲುವುದು, ಅವನ ವಿಶ್ರಾಂತಿ ವೈಭವ ಉಳ್ಳದ್ದಾಗಿರುವುದು. ಆಮೇನ್. ಇಲ್ಲಿ ಗಮನಿಸಬೇಕು, ಈಶಾಯನ ಬೇರು, ಬೇರು ಅಂದ್ರೆ ಈಶಾಯನನ್ನು ಉಂಟು ಮಾಡಿದಂತ ಅಥವಾ ಸೃಷ್ಟಿ ಮಾಡಿದಂತಹ ಬೇರು ಯೆಹೋವನು ಒಂದು ಗುರುತಾಗಿ ಅಂದ್ರೆ ಯೇಸು ಕ್ರಿಸ್ತನಾಗಿ ನಿಲ್ಲುವುದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಯೆಹೋವನೇ ಅವರ ವಂಶದಲ್ಲಿ ಯೇಸು ಕ್ರಿಸ್ತನಾಗಿ ನಿಲ್ಲುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಸಹೋದರ ಸಹೋದರರೇ, ಸ್ಪಷ್ಟವಾಗಿ ನಾವು ತಿಳಿದಿರ್ಬೇಕು, ಯೆಹೋವ ಅಂದ್ರೆ ಇರುವಾತನು, ಯೇಸು ಅಂದ್ರೆ ರಕ್ಷಕನು ಎಂಬುದಾಗಿ ಅರ್ಥ. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡದ್ದೇನೆಂದರೆ ಈಶಾಯನ ಬುಡ ಅಂದರೆ, ಈಶಾಯನ ಚಿಗುರು ಅಂದರೆ ಯೇಸು ಕ್ರಿಸ್ತರು ಎಂಬುದಾಗಿ ಅರ್ಥ. ಅಂದರೆ ಇದರ ಸಂಪೂರ್ಣ ಅರ್ಥ ಯೆಹೋವನೇ ಯೇಸು ಎಂಬುದಾಗಿ ಸ್ಪಷ್ಟವಾಗಿ ತಿಳಿದಿರಬೇಕು. ಸರಿ, ಇನ್ನೊಂದು ವಿಷಯವನ್ನು ಇವಾಗ ಗಮನಿಸೋಣ. ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಹದಿನೈದನೇ ವಚನವನ್ನು ಗಮನಿಸೋಣ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರನಲ್ಲಿ ನನ್ನಂತ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವನು, ಅವನಿಗೆ ನೀವು ಕಿವಿಗೊಡಬೇಕು. ಆಮೆನ್. ಇಲ್ಲಿ ಬರೆಯಲ್ಪಟ್ಟಿರುವಂತಹ ವಾಕ್ಯ ಮೋಶೆಯ ಮುಖಾಂತರ ಯೇಸು ಕ್ರಿಸ್ತನನ್ನು ಸೂಚಿಸುತ್ತದೆ. ಈ ವಾಕ್ಯ ಎಲ್ಲಿ ನೆರವೇರಿದೆ ಎಂಬುದಾಗಿ ನೋಡೋದಾದ್ರೆ ಯೋಹಾನ ಆರನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನು ಗಮನಿಸೋಣ. ಆತನು ಮಾಡಿದ ಈ ಸೂಚಕ ಕಾರ್ಯವನ್ನು ಆ ಜನರು ನೋಡಿ ಲೋಕಕ್ಕೆ ಬರಬೇಕಾದ ಪ್ರವಾದಿ ಈತನೇ ನಿಜ ಎಂದು ಹೇಳಿಕೊಂಡರು. ಆಮೆನ್. ನೋಡಿ, ಯೇಸು ಕ್ರಿಸ್ತನಿಗೆ ಹಳೆ ಒಡಂಬಡಿಕೆಯಲ್ಲಿ ಪ್ರವಾದಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದೇ ರೀತಿಯಾಗಿ ಹೊಸ ಒಡಂಬಡಿಕೆಯಲ್ಲಿ ಅವನು ಪ್ರವಾದಿಯಾಗಿದ್ದಾನೆ. ಸರಿ, ಅದೇ ರೀತಿಯಾಗಿ ಯೋಹಾನ ಮೂರನೇ ಅಧ್ಯಾಯ ಹದಿನಾರನೇ ವಚನವನ್ನು ಗಮನಿಸೋಣ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಆಮೇಲೆ ಇಲ್ಲಿ ಯೇಸು ಕ್ರಿಸ್ತನಿಗೆ ಮಗ ಎಂಬುದಾಗಿ ಪದ ಬಳಕೆಯಾಗಿದೆ. ಸರಿ, ಈಗ ಯೇಸು ಕ್ರಿಸ್ತರು ಪ್ರವಾದಿಯಾಗಿದ್ದಾರೆ ಅಂದ್ರೆ ಹೌದು ಪ್ರವಾದಿಯಾಗಿದ್ದಾರೆ. ಯೇಸು ಕ್ರಿಸ್ತರು ಮಗನಾಗಿದ್ದಾರೆ ಅಂದ್ರೆ ಹೌದು ಮಗನಾಗಿದ್ದಾರೆ. ಸರಿ, ಈಗ ಯೋಹಾನ ಒಂದನೇ ಅಧ್ಯಾಯ ಮೂವತ್ತಾರನೇ ವಚನವನ್ನು ನಾವು ಗಮನಿಸೋಣ. ಅಗೋ ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ ಅಂದನು. ಆಮೇನ್. ಈಗ ಯೇಸು ಕ್ರಿಸ್ತನನ್ನು ನೋಡಿ ಸ್ನಾನಿಕನಾದ ಯೋಹಾನನು ಹೇಳುವಂತ ಮಾತು, ಅಗೋ ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ ಅಂದ್ರೆ ಯೇಸು ಕ್ರಿಸ್ತನು ಕುರಿಯಾಗಿದ್ದಾನ? ಹೌದು, ಕುರಿಯಾಗಿದ್ದಾರೆ ಎಂಬುದಾಗಿ ತಿಳ್ಕೋಬೇಕು. ಅಂದ್ರೆ ನಮ್ಮ ಪಾಪವನ್ನು ಶಾಪವನ್ನು ಹೊತ್ತು ತೀರಿಸಲು ಆತನು ಕುರಿಮರಿಯಾಗಿದ್ದಾನೆ ಎಂಬುದಾಗಿ ಆ ಪ್ರವಾದನೆ ವಾಕ್ಯ ಎಲ್ಲಿ ಬರೆಯಲ್ಪಟ್ಟಿದೆ ಅಂದ್ರೆ ಯೆಶಾಯ ಐವತ್ತ್ ಮೂರನೇ ಅಧ್ಯಾಯದಲ್ಲಿ ನಾವು ನೋಡಿ ತಿಳಿದುಕೊಳ್ಳಬಹುದು ಅಲ್ವಾ? ಸೊ ಅದೇ ರೀತಿಯಾಗಿ ಕೀರ್ತನೆ ಎಪ್ಪತ್ತೆಂಟನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನವನ್ನು ಗಮನಿಸೋಣ. ನನ್ನ ಜನರೇ, ನನ್ನ ಉಪದೇಶಕ್ಕೆ ಕಿವಿಗೊಡಿರಿ, ನನ್ನ ನುಡಿಗಳನ್ನು ಲಾಲಿಸಿರಿ, ನಾನು ಬಾಯಿ ತೆರೆದು ಸಾಮ್ಯರೂಪವಾಗಿ ಉಪದೇಶಿಸುವೆನು, ಪೂರ್ವಕಾಲದ ಗೂಢಾರ್ಥಗಳನ್ನು ಹೊರಪಡಿಸುವೆನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ನಾನು ಬಾಯಿ ತೆರೆದು ಸಾಮ್ಯರೂಪವಾಗಿ ಉಪದೇಶಿಸುವೆನು, ಪೂರ್ವಕಾಲದ ಗೂಢಾರ್ಥಗಳನ್ನು ಹೊರಪಡಿಸುವೆನು ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಈ ವಾಕ್ಯ ಯಾರು ಎಲ್ಲಿ ನೆರವೇರಿಸಿದ್ದಾರೆ ಎಂಬುದಾಗಿ ಈಗ ಗಮನಿಸೋಣ. ಮತ್ತಾಯನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ತೈದನೇ ವಚನ. ಹೀಗೆ ನಾನು ಬಾಯಿ ತೆರೆದು ಸಾಮ್ಯರೂಪವಾಗಿ ಉಪದೇಶಿಸುವೆನು, ಲೋಕಾದಿಯಿಂದ ಮರೆಯಾಗಿದ್ದವುಗಳನ್ನು ಹೊರಪಡಿಸುವೆನು ಎಂದು ಒಬ್ಬ ಪ್ರವಾದಿಯ ಮುಖಾಂತರ ನುಡಿದ ಮಾತು ನೆರವೇರಿತು. ಆಮೇನ್. ಹಳೇ ಒಡಂಬಡಿಕೆಯಲ್ಲಿ ಅಂದ್ರೆ ಕೀರ್ತನೆ ಗ್ರಂಥದಲ್ಲಿ ಸಾಮ್ಯ ರೂಪವಾಗಿ ನಾನು ಮಾತಾಡ್ತೇನೆ ಎಂಬುದಾಗಿ ಹೇಳಿದಂತ ಯೆಹೋವನೇ ಹೊಸ ಒಡಂಬಡಿಕೆಯಲ್ಲಿ ಬಂದಾಗ ಹಲವಾರು ಸಾಮ್ಯಗಳ ಮುಖಾಂತರವಾಗಿ ಮಾತನಾಡಿ ಆ ಮಾತನ್ನು ನೆರವೇರಿಸಿದ್ದಾರೆ. ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಕೀರ್ತನೆ ಗ್ರಂಥದಲ್ಲಿ ನಾನೇ ಮಾತನಾಡ್ತೀನಿ ಎಂಬುದಾಗಿ ಹೇಳಿದಂತ ದೇವರು ಈಗ ಕೀರ್ತನೆ ಗ್ರಂಥದಲ್ಲಿ ಯೆಹೋವನು ಹೇಳಿದ್ದಾರೆ ನಾನು ಮಾತಾಡ್ತೀನಿ ಎಂಬುದಾಗಿ. ಅದೇ ಯೆಹೋವನು ಯೇಸು ಕ್ರಿಸ್ತನಾಗಿ ಬಂದು ಮಾತನಾಡಿದ್ದಾರೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಬಹುದು. ತ್ರಯೇಕ ಬೋಧನೆಯನ್ನು ಬೋಧಿಸುವವರಿಗೆ ಯೇಸು ಕ್ರಿಸ್ತನು ಮಗನಾಗಿದ್ದಾರಾ ಅಂದ್ರೆ ಹೌದು ಮಗನಾಗಿದ್ದಾರೆ, ಒಪ್ಪಿಕೊಳ್ಳುತ್ತೇವೆ ಎಂಬುದಾಗಿ ಹೇಳ್ತೀರಾ. ಯೇಸು ಕ್ರಿಸ್ತನು ಪ್ರವಾದಿಯಾಗಿದ್ದಾನ ಅಂದ್ರೆ ಹೌದು ಪ್ರವಾದಿಯಾಗಿದ್ದಾನೆ, ಒಪ್ಕೊಳ್ತೀವಿ ಎಂಬುದಾಗಿ ಹೇಳ್ತೀರಾ. ಯೇಸು ಕ್ರಿಸ್ತನು ಕುರಿಯಾಗಿದ್ದಾನ ಅಂದ್ರೆ ಹೌದು ಕುರಿಯಾಗಿದ್ದಾನೆ, ಒಪ್ಕೊಳ್ತೀವಿ ಎಂಬುದಾಗಿ ಹೇಳ್ತೀರಾ. ಆದರೆ ಯೇಸು ಕ್ರಿಸ್ತ ನಾನೇ ಯೆಹೋವನು ಎಂಬುದಾಗಿ ಇಷ್ಟು ವಾಕ್ಯಗಳನ್ನು ಹೇಳುವಾಗ ಯಾಕೆ ಯೇಸು ಕ್ರಿಸ್ತನನ್ನು ತಂದೆ ಎಂಬುದಾಗಿ ಒಪ್ಪಿಕೊಳ್ತಾ ಇಲ್ಲ? ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಬೇರು ಚಿಗುರು ಅಂದರೆ ಯೇಸು ಕ್ರಿಸ್ತನು, ಆ ಬೇರಿನಿಂದಲೇ ಚಿಗುರು ಬಂದಿರುವಂತದ್ದು. ಅಂದ್ರೆ ಬೇರು ಚಿಗುರು ಎರಡು ಒಂದೇ, ಅಂದ್ರೆ ಯೆಹೋವ ಮತ್ತು ಯೇಸು ಕ್ರಿಸ್ತರು ಎರಡು ಒಂದನ್ನೇ ಸೂಚಿಸುತ್ತದೆ ಎಂಬುದಾಗಿ ಇಲ್ಲಿವರೆಗೂ ತಿಳಿದುಕೊಂಡೆವು. ಈ ಭಾಗದ ಬಗ್ಗೆ ನಿಮ್ಗೆ ಏನಾದ್ರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳಿಸಬಹುದು. ಇಲ್ಲಿವರೆಗೂ ವಾಕ್ಯವನ್ನು ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡ್ತಾ ಬರ್ತಾ ಇರುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.